ಕೈ ಹಿಡ್ದಿದ್ದೇನೆ ನೋಡಿ, ರಟ್ ನೋಡಿ ಗ್ಯಾಸಿಗೆಲ್ಲ ಸ್ವಲ್ಪನೂ ರಟ್ಲಿಲ್ಲ ನೋಡಿ. ನೋಡಿ, ನಮಸ್ತೆ ಎಲ್ರಿಗೂ. ದೊಡ್ಡ ದೊಡ್ಡದು ಮುರು ಮೀನು ತಂದಿದ್ದೇನೆ. ಎಂತ ಗೊತ್ತುಂಟ, ಈಗೊಂದು ಎಷ್ಟು ಸುಲಭ ಅಲ್ಲ, ಮೀನೆಲ್ಲ ಕಟ್ ಮಾಡಬೇಕು ಅಂತಿಲ್ಲ, ಅಂಗಡಿಯವರೇ ಕಟ್ ಮಾಡಿ ಕೊಡ್ತಾರೆ. ನನಗೆ ಕೂಡ ಹಾಗೇನೆ ಕಟ್ ಮಾಡಿ ಕೊಟ್ಟಿದ್ದಾರೆ ನೋಡಿ. ನಾನು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಇದನ್ನೊಂದು ಹೊಸ ವಿಧಾನ, ನಿಮಗೆ ಹೊಸ ವಿಧಾನ, ನನಗೆ ಹೊಸ ವಿಧಾನ ಅಲ್ಲ. ನಾನು ಯಾವಾಗಲೂ ಇದೇ ರೀತಿ ಮಾಡ್ತಾ ಇರ್ತೇನೆ. ಇವತ್ತು ನಿಮ್ಮ ಜೊತೆಗೂ ಶೇರ್ ಮಾಡುವ ಅಂತ ನನಗೆ ಅನ್ನಿಸ್ತಾ ಉಂಟು, ನಾನು ಇದನ್ನು ಶೇರ್ ಮಾಡಲಿಲ್ಲ ಅಂತ, ಹಾಗಾಗಿ ಶೇರ್ ಮಾಡುವ ಅಂತ. ಜಾಸ್ತಿ ಟೈಮ್ ತಗೊಳ್ಳೋದು ಬೇಡ, ಬನ್ನಿ ರೆಸಿಪಿ ಶುರು ಮಾಡುವ. ಇನ್ನೊಂದು ಮಾತು, ವಿಡಿಯೋ ಸ್ಕಿಪ್ ಮಾಡಬೇಡಿ ಆಯಿತಾ, ಫುಲ್ಲು ನೋಡಿ. ಫುಲ್ಲು ನೋಡಿ ಅಂದರೆ ಇಂಗ್ರೀಡಿಯೆಂಟ್ಸನ್ನು ಸರಿಯಾಗಿ ನೋಡಿ ಅಂತ. ಇಲ್ಲಿ ನಾನು ಮೆಣಸನ್ನು ನೆನೆ ಹಾಕಿದ್ದೇನೆ ಸ್ವಲ್ಪ. ನೀವು ಬಿಸಿ ತಕ್ಷಣಕ್ಕೆ ತಕ್ಷಣಕ್ಕೆ ಹಾಕಬೇಕಂದ್ರೆ ಬಿಸಿ ನೀರು, ಸ್ವಲ್ಪ ಬಿಸಿ ನೀರಲ್ಲಿ ಹಾಕಿದರೆ ಇದು ಬೇಗ ನೆನೀತದೆ. ನಾನಿದು ತಣ್ಣೀರಲ್ಲೇ ಹಾಕಿದೆ ಆಯಿತಾ. ಒಂದು ಮಿಕ್ಸಿ ಜಾರಿಗೆ ಈ ಮೆಣಸನ್ನೆಲ್ಲ ಹಾಕು. ತೊಟ್ಟಿದ್ರೆ ಪರವಾಗಿಲ್ಲ ಆಯಿತಾ, ತೊಟ್ಟು ಹಾಕ್ಬೋದು. ಕೆಲವರು ತೊಟ್ಟು ತೆಗಿಲಿಕ್ಕಿಲ್ವಾ ಅಂತ ಕೇಳ್ತಾರೆ, ಅದಕ್ಕೆ ತೆಗೆದು ತೋರಿಸಿದ್ದು. ನೀವು ಬೇಕಾದ್ರೆ ತೆಗೆದು ಹಾಕಿ, ನಾನು ಹೀಗೇನೆ ಹಾಕ್ತೇನೆ. ಈಗ ಮೆಣಸು ಹಾಕಿ ಆಯ್ತಲ್ಲ, ಸ್ವಲ್ಪ ನೋಡಿ ಒಂದು ಅರ್ಧ ಸ್ಪೂನ್ ಅಷ್ಟು ಪೆಪ್ಪರ್. ಜಾಸ್ತಿ ಖಾರ ಬೇಡ ಅಂತ ಹೇಳುವವರು ಪೆಪ್ಪರ್ ಹಾಕಬೇಡಿ, ಒಂದು ಎರಡಾದರೂ ಹಾಕಿ, ಪರಿಮಳ ಒಳ್ಳೇದಾಗ್ತದೆ. ಹಾಗೇನೆ ನೋಡಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಮತ್ತು ಒಂದು ಸ್ವಲ್ಪ ಬೂತಾಯಿ ಮೀನಾದರೆ ಸ್ವಲ್ಪ ಜಾಸ್ತಿ ಹಾಕಿ, ಸ್ವಲ್ಪ ಅರಶಿನ ಹುಡಿ, ಹಾಗೆಯೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಹುಳಿ ಆಯಿತಾ. ಆಮೇಲೆ ಒಂದು ಐದಾರು ಎಸರು ಬೆಳ್ಳುಳ್ಳಿ, ಹಾಗೆಯೇ ಒಂದು ತುಂಡು ಶುಂಠಿ, ಸ್ವಲ್ಪ ಉಪ್ಪು. ಇನ್ನೊಂದು ಮೇಯ್ನ್ ಇಂಗ್ರೀಡಿಯೆಂಟ್ ನೋಡಿ, ದೋಸೆ ಅಕ್ಕಿ, ಬೆಳ್ತಿಗೆ ಅಕ್ಕಿ ಉಂಟಲ್ಲ ಅದು, ಅದನ್ನಿಲ್ಲಿ ತೊಳೆದು ನೀರಲ್ಲಿ ಹಾಕಿ ಇಟ್ಟಿದ್ದೇನೆ ನಾನು. ಇದರಿಂದೊಂದು ಎರಡು ಸ್ಪೂನಷ್ಟು ಅಕ್ಕಿ, ನೀರು ಮತ್ತೆ ನೋಡಿ ನೋಡಿ ಹಾಕ್ಬೋದು. ಇದನ್ನು ಗ್ರೈಂಡ್ ಮಾಡುವ. ಗ್ರೈಂಡ್ ಮಾಡಿ ಆಯಿತು. ಇದು ಕೆಂಪು ಕೆಂಪಾಗುದಿಲ್ಲ ಆಯಿತಾ, ಯಾಕೆಂದರೆ ನಾವು ಅಕ್ಕಿ ಹಾಕಿದ್ದೇವಲ್ಲ. ಇದನ್ನಿನ್ನು ಹೀಗೇನೆ ಹಾಕುದು ಕಾಯಿಸುದು ಅಂತ ಎಣಿಸಬೇಡಿ. ಇದಕ್ಕೆ ಇನ್ನೊಂದು ವಸ್ತು ಹಾಕ್ಲಿಕ್ಕುಂಟು, ತೋರಿಸ್ತೇನೆ. ಉಪ್ಪೆಲ್ಲ ಚೆಕ್ ಮಾಡಿ, ಉಪ್ಪು ಕಡಕಿರಬೇಕು. ಎಷ್ಟು ಬೇಕಷ್ಟು ಮಸಾಲೆಯನ್ನು ಒಂದು ಪ್ಲೇಟಿಗೆ ಹಾಕುವ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೇನೆ. ನಾನಿಲ್ಲಿ ತೆಂಗಿನ ಎಣ್ಣೆ ಹಾಕುದು, ನೀವು ಯಾವುದು ಬೇಕಾದರೂ ಎಣ್ಣೆ ಹಾಕ್ಬೋದು ಆಯಿತಾ. ಇದು ಹೊಸ ವಿಧಾನ, ನಿಮಗೆ ಸೂಪರ್ ಟೇಸ್ಟ್ ಆಗ್ತದೆ. ನೀವು ಮೊದಲಿಗೆ ಏನು ಹೇಳಬೇಡಿ ನನಗೆ, ಮಾಡಿ ನೋಡಿ, ಟೇಸ್ಟ್ ನೋಡಿ, ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ನಾನಿಲ್ಲಿ ಇಷ್ಟು ಮಸಾಲೆ ಮಾತ್ರ ಹಾಕಿದ್ದೇನೆ, ಯಾಕೆಂದರೆ ನಾನು ಈ ಮೀನನ್ನೆಲ್ಲ ಮಾಡುವುದಿಲ್ಲ, ನಾವಿರುವುದು ಮೂವರಲ್ವಾ. ಫ್ರೆಶ್ ಫ್ರೆಶ್ ಆಗಾಗ ಮಸಾಲೆ ಹಾಕಿ, ಅಂದರೆ ಮಸಾಲೆ ಹಾಕಿ ಒಂದು ಮುಕ್ಕಾಲು ಗಂಟೆ ಒಂದು ಗಂಟೆ ಇಟ್ಟರು ಸಾಕಾಗ್ತದೆ. ನೋಡಿ, ಸ್ವಲ್ಪ ಉಪ್ಪು ಚಪ್ಪೆ ಉಂಟು, ನಾನು ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೇನೆ. ಈ ದೊಡ್ಡ ದೊಡ್ಡ ಮೀನಿಗೆಲ್ಲ ಉಂಟಲ್ಲ, ಉಪ್ಪು ಚಪ್ಪೆ ಆಗಬಾರ್ದು, ಖಡಕ್ಕಿರಬೇಕು. ಈಗ ಆಯಿತು. ಮತ್ತು ಇದಕ್ಕೆ ಮೀನಿಗೆ ನೀವು ಬೇಕಾದರೆ ಕಟ್ಸ್ ಹಾಕಿ, ನಾನು ಕಟ್ಸ್ ಹಾಕುದಿಲ್ಲ ಆಯಿತಾ. ಮೀನಿಗೆ ಹೀಗೆ ಸವರಿ, <laughs> ಮೀನಿಗೆ ಹೀಗೆ ಚಂದ ಮಾಡಿ ಸವರಿ, ಒಳಗೆ ಹೊರಗೆ ಎಲ್ಲ ಈ ರೀತಿ ಸವರಿ. ನಾವಿರುವುದು ಮೂವರು, ಮೂರು ಮಾತ್ರ ಮಾಡ್ತೇನೆ ನಾನು, ಕಟ್ಸ್ ಕೂಡ ಹಾಕಲಿಲ್ಲ, ಹೇಳಿದೆಲ್ಲ ಅಷ್ಟೇ. ಮ್ಯಾರಿನೇಟ್ ಮಾಡಿ ಆಯಿತು, ಮೀನಿಗೆ ಮಸಾಲೆ ಹಚ್ಚಿ ಆಯಿತು. ಈಗ ಸ್ವಲ್ಪ ಇದನ್ನು ಫ್ರಿಜ್ಜಲ್ಲಿ ಕೂಡ ಇಡ್ಬೋದು, ಅಥವಾ ಒಂದು ಮುಕ್ಕಾಲು ಗಂಟೆ ಉಪ್ಪು ಕಡಕ್ ಹಾಕಿದರೆ ಒಂದು ಅರ್ಧ ಗಂಟೆ ಇಪ್ಪತ್ತು ನಿಮಿಷದಲ್ಲಿ ಕೂಡ ಎಳ್ಕೊಳ್ತದೆ. ಮತ್ತು ಇದು ಸಿಪ್ಪೆ ತೆಗೆದ ಮೀನಲ್ಲ, ಇದು ಬೇಗ ಎಳ್ಕೊಳ್ತದೆ ಆಯಿತಾ, ಇರಲಿ. ಮತ್ತು ನೀವು ಮಾಡಿದ ಮಸಾಲೆ ಉಳಿದರೆ ಇದನ್ನು ಸ್ವಲ್ಪ ದಿನ ಸ್ಟೋರ್ ಮಾಡ್ಬೋದು ಫ್ರಿಜ್ಜಲ್ಲಿಟ್ಟು. ತುಂಬ ತಿಂಗಳಾನುಗಟ್ಟಲೆ ಆಗೋದಿಲ್ಲ, ಒಂದು ಎರಡು ಮೂರು ವಾರ ತನಕ ಇಡ್ಬೋದು, ಏನಾಗೋದಿಲ್ಲ. ಫ್ರೀಝರಲ್ಲಿಟ್ಟರೆ ಇಡ್ಬೋದು ಜಾಸ್ತಿ. ನೋಡಿ, ನಾನು ಟಿಫಿನಿಗೆ ಹಾಕಿ ಇಡ್ತಾ ಇದ್ದೇನೆ. ಈಗ ಸುಮಾರು ಮೂವತ್ತು ನಿಮಿಷ ದಾಟಿದೆ. ಈಗ ಇದನ್ನು ಫ್ರೈ ಮಾಡ್ತೇನೆ. ನೀವು ಯಾವಾಗಲೂ ಮೀನು ಫ್ರೈ ಮಾಡುವಾಗ ಎಂತ ಆಗ್ತದೆ ಅಂದರೆ, ಇಡೀ ಗ್ಯಾಸಿಗೆ, ಇಡೀ ವಾಲ್ ಹತ್ರ ಕಿಟಕಿ ಇದ್ರೆ, ಗೋಡೆ ಇದ್ರೆ ಎಲ್ಲದಕ್ಕೂ ಸ್ಪ್ರೆಡ್ ಆಗ್ತದೆ, ಗ್ಯಾಸಲ್ಲಿ ಕೂಡ ಸ್ಪ್ರೆಡ್ ಆಗ್ತದೆ, ಗಲೀಜಾಗ್ತದಲ್ಲ. ನನಗೆ ಹಾಗೆ ಮೀನು ಫ್ರೈ ಮಾಡುದಂದ್ರೆ ನನಗೆ ಟೆನ್ಷನ್ ಆಗುದು, ಯಾಕೆಂದ್ರೆ ಮತ್ತೆ ಗ್ಯಾಸ್ ಕ್ಲೀನ್ ಮಾಡುದು ಯಾರು ಅಂತ. ಆದ್ರೆ ಇವತ್ತು ಮಾಡೋ ಫ್ರೈ ನೋಡಿ ರಟ್ಟುದಿಲ್ಲ ಗ್ಯಾಸಿಗೆಲ್ಲ. ನೋಡಿ, ತವ ತಗೊಂಡಿದ್ದೇನೆ. ತವದಲ್ಲಿ ನೀರಿನ ಪಸೆ ಇದ್ರೆ ಅದೆಲ್ಲ ಒಮ್ಮೆ ಡ್ರೈ ಆಗಬೇಕು. ಈಗ ಇದಕ್ಕೆ ಎಣ್ಣೆ, ನಾನಿಲ್ಲಿ ತೆಂಗಿನ ಎಣ್ಣೆಯಲ್ಲೇ ಫ್ರೈ ಮಾಡೋದು. ಈಗ ಒಂದೊಂದೇ ಮೀನು ಹಾಕುವ, ಎಣ್ಣೆ ಒಳ್ಳೆ ಬಿಸಿ ಆದಮೇಲೆ. ನೋಡಿ, ರಟ್ತಾ ಇಲ್ಲ ನೋಡಿ, ಇಷ್ಟು ಹತ್ತಿರ ಕೈ ಹಿಡ್ದಿದ್ದೇನೆ ನೋಡಿ, ರಟ್ತಾನೇ ಇಲ್ಲ. ಮತ್ತೆ ಆ ನೀವು ಗ್ರೈಂಡ್ ಮಾಡುವಾಗ ಉಂಟಲ್ಲ, ತುಂಬಾ ನೈಸಾಗಿ ಗ್ರೈಂಡ್ ಮಾಡಬೇಕು. ಅಕ್ಕಿದು ತುಂಡು ತುಂಡಿರ್ಬಾರ್ದು, ಅಕ್ಕಿ ಒಳ್ಳೆ ನೆನಿಬೇಕು. ಅಕ್ಕಿ ನೆನೆಯದೆ ತುಂಡು ತುಂಡೆಲ್ಲ ಇದ್ರೆ ಅದು ರಟ್ಟುವ ಸಾಧ್ಯತೆ ಇದೆ, ಮತ್ತೆ ನನಗೆ ಬೈಬೇಡಿ. ನೋಡಿ, ಗ್ಯಾಸಿಗೆಲ್ಲ ಸ್ವಲ್ಪನೂ ರಟ್ಲಿಲ್ಲ ನೋಡಿ. ನೋಡಿ, ಈಗ ಒಳ್ಳೆ ಫ್ರೈ ಆಯ್ತು ಎರಡು ಸೈಡ್ ಕೂಡ. ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿ ತಿನ್ಬೇಕು. ಇನ್ನು ಹುಳಿ ಪ್ರಿಯರಾದ್ರೆ ಸ್ವಲ್ಪ ಲೆಮನ್ ಅನ್ನು ಹಿಂಡಿ ತಿನ್ಬೇಕು, ತುಂಬಾ ಸೂಪರ್ ಆಗ್ತದೆ.
ನೋಡಿ ಹೇಗೆ ಬಂದಿದೆ ಅಂತ. ಕಲರ್ ಮಾತ್ರ ಕೆಂಪು ಕೆಂಪು ಬರುವುದಿಲ್ಲ, ತಿನ್ನಲಿಕ್ಕೆ ಮಾತ್ರ ತುಂಬ ರುಚಿಯಾಗಿರ್ತದೆ. ನೀವು ಯಾವಾಗಲೂ ಮಾಡುವ ಫ್ರೈಗಿಂತ ಇದು ಡಿಫ್ರೆಂಟ್ ಆಗಿರ್ತದೆ ಟೇಸ್ಟ್, ಒಂಥರ ಬಾಯಿ ರುಚಿ ರುಚಿಯಾಗಿ ಆಗಿ ಆಗ್ತದೆ ತಿನ್ನುವಾಗ. ಇದು ಉಂಟಲ್ಲ ನನ್ನದಲ್ಲ, ಇದು ತುಂಬ ಹಿಂದಿನ ಸೀಕ್ರೆಟ್ ಆಯ್ತಾ. ಹಿಂದೆ ಎಲ್ಲ ಉಂಟಲ್ಲ ಮೈದಾ ಹುಡಿ, ಮೈದಾ, ಕಾರ್ನ್ಫ್ಲವರ್, ಅಕ್ಕಿ ಹುಡಿ ಎಲ್ಲ ಹಾಕ್ತಿರ್ಲಿಲ್ಲ. ಹೀಗೇನೆ ಅಕ್ಕಿಯನ್ನು ನೆನೆ ಹಾಕಿ ಅಕ್ಕಿ ಹಾಕಿಯೇ ಮಾಡ್ತಿದ್ದದ್ದು. ತುಂಬ ಹಿಂದಿದ್ದು ಇದು, ನನ್ನದು ಹೊಸ ಅನ್ವೇಷಣೆ ಅಲ್ಲ, ಮಾಡದವರಿಗೆ ಮಾತ್ರ ಇದು ಹೊಸತ್ತು ವಿಧಾನ. ತುಂಬ ಟೇಸ್ಟ್ ಆಗ್ತದೆ ಹೀಗೆ. ಈ ಮೀನುಂಟಲ್ಲ ನಾವು ಕಟ್ ಮಾಡಿದ್ರೇನೆ ಚಂದ ಆಯ್ತಾ. ಇದೆಂತ ಸೈಡೆಲ್ಲ ಕಟ್ಟಾಗಿದೆ, ತುಂಬ ಟೇಸ್ಟ್ ಆಗಿದೆ ಆಯ್ತಾ. ಆಯ್ತಾದ್ರೆ ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಮಾಡಿ, ಹಾಗೆ ನಿಮ್ಮ ಗುರ್ತದವರಿಗೆಲ್ಲ ಶೇರ್ ಮಾಡಿ. ನಾನಿನ್ನು ಮುಂದಿನ ರೆಸಿಪಿಯಲ್ಲಿ ನಿಮಗೆ ಸಿಗ್ತೇನೆ. Bye, take care, thanks for watching.